ಎಲ್ಲ
ಹ್ಞೂ, ಫುಲ್ ಹಾಕು. ಹ್ಞೂ, ಅಷ್ಟೇ.
ಫುಲ್ ಹಾಕ್ಬೇಕು.
ಎಣ್ಣೆ ಕಾಯಕ್ಕೆ ಬಿಡಬೇಕು.
ಎಣ್ಣೆ ಕಾಯ್ಬೇಕು.
ಎಣ್ಣೆ ಕಾಯ್ದ್ಮೇಲೆ
ಮಾಡಬೇಕು. ಕಾಯಿಲಿ ಆಮೇಲೆ ನಿಮ್ಮೆಣ್ಣ. ಇವತ್ತು ಏನ್ ಮಾಡ್ತಿರ್ತೀವಿ? ಪಡ್ಡು.
ಫಸ್ಟು ಕಬಾಬ್ ಮಾಡೋಣ, ಆಮೇಲೆ ಪಡ್ಡು.
ಆಯ್ತು, ಕಬಾಬ್ ಮಾಡು. ಅಯ್ಯೋ ಅಮ್ಮ, ಮತ್ತೆ ಹಿಂಗ ಮಾಡಿದ್ರೆ ಎಲ್ಲ ಕ್ಯಾಮ್ರಾ ಎಲ್ಲ ಹಾಳಾಗುತ್ತೆ. ಮೇಲೆ ಹಂಗೆ ಮಾಡಬೇಡ.
ಯಾಕೆ ನಿನ್ನ ತಮ್ಮ ಅಳ್ತಿದ್ದಾನಲ್ಲ?
ಅವನ್ಗೆ ಇದ್ ಬೇಕಂತೆ ನೋಡಿ.
ಹೌದಾ?
ಇಲ್ಲಿ ಕೆಲಸ ಮಾಡ್ತಿರೋ ಟೈಮಲ್ಲಿ ಡಿಸ್ಟರ್ಬ್ ಮಾಡಬಾರ್ದು.
ನಿನ್ನ ಅಡುಗೆ ಮನೇಲಿ ಏನೇನು ಇಟ್ಟಿದ್ಯಾ ಅಂತ ನೋಡಿಸ್ತಾ ಇದ್ದೀನಿ. ತಮ್ಮನ ಜೊತೆ ಎಲ್ಲ ಗಲಾಟೆ ಮಾಡಬಾರ್ದಂಗೆ. ವಿಡಿಯೋ ರೆಕಾರ್ಡ್ ಆಗ್ತಿದೆ.
ಈಗ ಕೈ ತೊಳ್ಕೊ ಬಂದಿದ್ದೀನಿ, ಕಬಾಬ್ ಕಳ್ಸೋಣ.
ಹ್ಮ್, ಅದು
ತಮ್ಮಂಗೆ ಸೈಲೆಂಟಾಗಿರೋಕೆ ಹೇಳು. ಅದೆಲ್ಲ ಬಾ ಇದೆಲ್ಲ ರಟ್ನೆಲ್ಲ ಹಾಳು ಮಾಡೋಕೆ ಹೇಳ್ಬೇಡ.
ಹ್ಮ್ ಸರಿ, ಇಲ್ಲಿ ನೋಡಿ, ಚೆನ್ನಾಗಿ ಕಲಿಸ್ಬೇಕು.
ಚೆನ್ನಾಗಿ ಕಲಿಸ್ಬಿಟ್ಟು ಎಷ್ಟು ನಿಮಿಷ ಇಡಬೇಕು? ಒಂದು two minutes, five minutes.
ಹ್ಮ್ ಒಂದು two minutes Five minutes ಇಲ್ಲ ಟೆನ್ ಮಿನಿಟ್ಸ್ ಅಷ್ಟು
ಹ್ಞೂ
ಅಷ್ಟೇ ನಾನು
ಅಷ್ಟು ಇಡಬೇಕು. ಆದರೆ ತುಂಬ ಹೊತ್ತಿರ್ಬಾರ್ದು, ಒಂದು ಫೈವ್ ಮಿನಿಟ್ಸ್ ಟೆನ್ ಮಿನಿಟ್ಸ್ ಅಷ್ಟು. ಅಂದರೆ ಚೆನ್ನಾಗಿ ಕಲಸಿರ್ಬೇಕು, ಆವಾಗಲೇ ಚೆನ್ನಾಗಿ ಬರೋದು.
ಹ್ಞೂ ಹೌದಾ? ಇವತ್ತು ಯಾರ್ಯಾರಿಗೆ ಕೊಡ್ತೀಯ ಕಬಾಬು?
ಇವತ್ತು ನಮ್ಮ ಮನೆಗೆ ಯಾರ್ಯಾರು ಬರ್ತಾರೋ ಅವ್ರಿಗೆಲ್ಲ ಕೊಡ್ತೀನಿ.
ಹೌದಾ? ಹಂಗಾರೆ ಊರವ್ರನ್ನೆಲ್ಲ ಕರೆದ್ಬಿಡ್ಲಾ?
<laughs> ಬೇಡ, ಬೆಂಗಳೂರಿನವರೆಲ್ಲ ಕೊಡ್ತೀನಿ.
ನೀನು ಈಗ ವಿಡಿಯೋ ಇದು ಫ್ರೀ ಟೈಮಲ್ಲಿ ಶೂಟಿಂಗ್ ಎಲ್ಲ ಇರುತ್ತಲ್ವಾ?
ಹೌದು.
ಶೂಟಿಂಗ್ ಎಲ್ಲ ಹೋಗ್ತಿರ್ತೀಯಲ್ಲ, ಅವಾಗೆಲ್ಲ ಏನು ಮಾಡ್ತಾಯಿರ್ತೀಯ? ಶೂಟಿಂಗ್ ಟೈಮಲ್ಲೆಲ್ಲ ಹೆಂಗೆ ಎಂಜಾಯ್ ಮಾಡ್ತೀಯಾ?
ಆ ಹೇಗೆ ಅಂದ್ರೆ ಅವರು ಬೆಳಿಗ್ಗೆ ಬರಕ್ ಹೇಳ್ತಾರೆ. ನಾನು ಬೆಳಿಗ್ಗೆ ಬಂದು ಮೇಕಪ್ ಮಾಡ್ಕೊಂಡು ಊಟ ಮಾಡಿ ಸ್ವಲ್ಪ ಜೊತೆ ಎಲ್ಲರ ಜೊತೆ ಆಟ ಆಡ್ತೀನಿ, ನಗ್ತೀನಿ, ಎಂಜಾಯ್ ಮಾಡ್ತೀನಿ. ಆಮೇಲೆ ಡೈರೆಕ್ಟರ್ನೆಲ್ಲ
ಮತ್ತು ಸ್ಕೂಲಲ್ಲಿ ಹೆಂಗೆ ಓದೋದೆಲ್ಲ?
ಓದೋದೆಲ್ಲ ಫಸ್ಟ್ ಸ್ಟಡೀಸ್ ಎಲ್ಲ ಇದೆ, ಎಲ್ಲ ಮಾಡ್ತಿದ್ದೀನಿ. ಇದು ಶೂಟಿಂಗ್ ಇರ್ಬೇಕಾದ್ರೆ ಮಾತ್ರ ರಜಾ. ಶೂಟಿಂಗ್ ಅಲ್ಲೂ ನಾನು ಬಿಡಲ್ಲ, ಬುಕ್ ತಗೊಂಡೋಗಿ ಅಲ್ಲೂ ಓದ್ಕೋತೀನಿ.
ನೋಡಿ ಕ್ಯಾಮರಾ ಮಾಡಿದ್ದೇನೆ.
ನಿಜನಾ?
ನಂಬಿಕೆ ಇಲ್ವಾ? ಹಂಗಾರೆ ಶೂಟಿಂಗ್ ಅನ್ನೋರ್ನೇ ಕೇಳು.
ನಿನ್ನ ಫೇವ್ರೆಟ್ ಸಾಂಗ್ ಯಾವುದೋ ಒಂದು ಹಾಡು ಹೇಳ್ಬೋದಾ?
ಹ್ಮ್ ಸರಿ ಆಯ್ತು.
ಅದು
ಹೇಳಿ.
ನೋಡ್ತಾ ನೋಡ್ತಾ ಆಗೋಗೈತೆ ಸಾನೆ ಪಿರುತಿ, ನೋಡ್ತಾ ನಿನ್ನ ಆಗೋಗೈತೆ ಸಾನೆ ಪಿರುತಿ, ಪಕ್ಕದಲ್ಲಿ ನಿಂತ್ರೆ ಶಿವ ನೀನೆ ನಾನೇ ಪಾರ್ವತಿ, ಪಸಂದಾಗವ್ನೆ ಸಾನೆ ಪಸಂದಾಗವ್ನೆ.
ಮತ್ತು ನಿನಗೆ ಚಿಕನ್ ಅಂದರೆ ತುಂಬ ಇಷ್ಟ ಅಂತೆ. ಡೈ ವೀಕ್ಲಿ ಎಷ್ಟೊಂದು ನಾಲ್ಕೈದು ಸತಿ ಇರಲೇಬೇಕಂತೆ. ಚಿಕನ್ ಇಷ್ಟನಾ ಕಬಾಬ್ ಇಷ್ಟನಾ?
ಕಬಾಬು.
ನಂಗೆ ಚಿಕನ್ ಕಬಾಬ್ ಎರಡು
ಕಬಾಬ್
ಎರಡು ಇಷ್ಟನಾ? ಮತ್ತು ತಮ್ಮ ಹೆಂಗೆ ಕೋಪ್ರೇಟ್ ಮಾಡ್ತಾನೆ ನೀನು ವೀಡಿಯೋ ಮಾಡ್ಬೇಕಾರೆಲ್ಲ?
ಚೆನ್ನಾಗಿ ಮಾಡ್ತಾನೆ ಅವನು, ಎಂಕರೇಜ್ ಮಾಡ್ತಾನೆ ತುಂಬಾ.
ಹೌದಾ? ಹ್ಞೂ. ಪಡ್ಡು ಎಲ್ಲ ಮಾಡ್ತೀರಾ ಇವತ್ತು?
ಓ ಪಡ್ಡು
ನನಗೆ ಬೇಗ ವೆಯ್ಟ್ ಮಾಡ್ತಾಯಿದ್ದೀನಿ, ನಿನ್ನ ಕಬಾಬ್ ಯಾವಾಗ ಮಾಡ್ತೀಯೋ, ನಾನು ಯಾವಾಗ ತಿಂತೀನೋ ಅನ್ನಿಸ್ತಿದೆ.
ಕಬಾಬು ಮತ್ತು ಸಾಮಾನು ಎಲ್ಲ ಮಾಡ್ತಾ ಇದ್ದೀವಿ.
ಯಾಕಂದರೆ ಕೈಯಲ್ಲಿ ಕಲಿಸ್ಬಿಡು, ಯಾಕೆ ಸ್ಪೂನಲ್ಲಿ ಕಲಿಸ್ತಿದ್ಯಾ?
ಹೌದಲ್ವಾ, ನಾನು ಯೋಚನೆ ಮಾಡಿಲ್ಲ.
ನೀಟಾಗೆಲ್ಲ ಹಾಕ್ಕೊಂಡು ಕಲಿಸ್ಬೇಕಲ್ವಾ?
ಹೌದು, ಕರೆಕ್ಟಾಗಿ ಹೇಳಿದೆ. ಈಗ ಕೈಯಲ್ಲಿ ಕಲಿಸ್ಬೇಕು, ಕೈ ತೊಳ್ಕೊಂಡಿರ್ಬೇಕು. ಒಂದ್ ನಿಮಿಷ.
ರುಚಿ ನಿಂಬೆಹಣ್ಣು ಹಾಕೋಬೇಕು.
ಹ್ಮ್
ನನ್ನ ತಾಕೆ ಹೆಚ್ಚು ಹೆಚ್ಚು ಚೆನ್ನಾಗಿ ಇವತ್ತು ಹಂಗೆ ಬರ್ತಾರೆ ನೋಡಿ. ಕಬಾಬು.
ಎಲ್ಲ ಏನು ಮಾಡ್ತಿದ್ದೀರಾ?
ನಾವು ಕಬಾಬ್ ಮಾಡ್ತಾ ಇದೀವಿ. ನನ್ನ ತಮ್ಮ ನಂಗೆ ಮಾಡು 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 ಅಂತ ಇನ್ನು ಜೋಶ್ ಕೊಡ್ತಾ ಇದ್ದಾನೆ.
ಏನು ಕಬಾಬ್ ಮಾಡ್ತಿದ್ರಿ? ಏನು ಯಾವ ಕಬಾಬ್? ಮಟನ್ ಕಬಾಬಾ, ಚಿಕನ್ ಕಬಾಬಾ?
ಚಿಕನ್ ಕಬಾಬ್.
ಏನೇನು ಬೇಕು ಚಿಕನ್ ಕಬಾಬ್ಗೆ?
ಏನೇನ್ ಬೇಕು ಗೊತ್ತಾ? ಅಲ್ಲಿ ಮೊಟ್ಟೆ ಬೇಕು, ಆಮೇಲೆ ಎಣ್ಣೆ ಬೇಕು, ಕಬಾಬ್ ಪೌಡರ್ ಬೇಕು, ಖಾರ ಪುಡಿ ಬೇಕು, ಅರಿಶಿನ ಪುಡಿ ಬೇಕು, ಆಮೇಲೆ ಉಪ್ಪು ಬೇಕು, ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇಕು.
ನಿಂಗೆ ಕಬಾಬ್ ಅಂದ್ರೆ ಇಷ್ಟನಾ?
ಆಮೇಲೆ ಇಷ್ಟ ಅಂತ ಕೇಳ್ತೀರ, ತುಂಬಾ ಇಷ್ಟ.
ನನಗೆ ಮಾಡಿಕೊಡಲ್ವಾ?
ಹ್ಮ್ ನಿಮ್ಗೆ ಬೇಕು ಅಂದ್ರೆ ಬರ್ಬೇಕು.
ಹೌದಾ?
ಆ ಮತ್ತೆ ನಿಂಬೆಹಣ್ಣು ಹಾಕ್ಬೇಕು, ಮರ್ತು ಬಿಟ್ಟಿದ್ದೆ.
ನೀನೇ ಮಾಡ್ತೀಯ ಇವತ್ತು? ನಿಂಬೆಹಣ್ಣು
ಹೌದು, ಮತ್ತೆ ಟೇಸ್ಟ್ ಎಲ್ಲಿಂದ ಬರುತ್ತೆ? ಹುಳಿ ಹುಳಿಯಾಗಿ.
ಕ್ರಿಸ್ಪಿಯಾಗಿರಬೇಕು.
ಹೌದು,
ನಿನ್ನ ತಮ್ಮ ಯಾಕೆ ಹಂಗೆ ಕೂತಿದ್ದಾನಲ್ಲ?
ಅವನು ನನ್ನ ಅಡಿಗೆ ಮಾಡೋದ್ ನೋಡ್ಬೇಕಂತ ಆಸೆ ಆಗ್ಬಿಟ್ಟಿದ್ದಾನೆ.
ಹೌದಾ? ನಿನ್ನ ಪಾತ್ರೆಗಳೆಲ್ಲ ತುಂಬ ಚೆನ್ನಾಗಿದೆ.
ನಿಮ್ಗೂ ಈ ತರದ್ ಬೇಕಂದ್ರೆ ತಗೋಬೋದಪ್ಪ.
ಎಲ್ಲಿ ಸಿಗುತ್ತೆ?
ಕೀಟ್ ವರ್ಲ್ಡ್ ಅಲ್ಲಿ ಇನ್ನೆಲ್ ಸಿಗುತ್ತೆ?
ಕಿಡ್ಸ್ ವರ್ಲ್ಡಲ್ಲ?
ಹೌದು,
ಕಿಡ್ಸ್ ವರ್ಲ್ಡಲ್ಲ, ಓಕೆ. ನಿನ್ನ ತಮ್ಮಂಗೆ ನಿನ್ನ ತಮ್ಮ ಏನು ಗಲಾಟೆ ಮಾಡ್ತಿದ್ದಾನಲ್ಲ?
ಅವನು ಹಾಗೆ ಸಾಮಾನುಗಳೆಲ್ಲ ನೋಡ್ತಾ ಇದ್ದಾನೆ.
ಕಬಾಬೇನು ಸಖತ್ತಾಗಿದೆ, ಎಲ್ಲ ರೆಡಿ ಮಾಡಿದ್ಯಾ?
ಚೆನ್ನಾಗಿದೆ ಅಲ್ವಾ?
ಹಾಂ, ಈಗ ಐದು ನಿಮಿಷ ಬಿಡಬೇಕಾ?
ಹೌದು ಹೌದು.
ಹಾಂ, ಮುಚ್ಚಳ ಮುಚ್ಚ ಉಪ್ಪು ಹಾಕಿದ್ಯಾ?
ಹೌದು.
ಹ್ಮ್
ಹಾಕು ಮತ್ತೆ ಉಪ್ಪು ಸ್ವಲ್ಪ.
ಅಯ್ಯೋ,
ಯಾರು ನಿನಗೆ ಮಾಡೋದು ಹೇಳ್ಕೊಟ್ಟಿದ್ದು ಕಬಾಬು?
ಹ್ಮ್ ನಮ್ಮಮ್ಮ.
ಹೌದಾ?
ಹೌದು ಹೌದು. ಈಗ ಉಪ್ಪು
ಯಾರು
ಫಸ್ಟ್ ಇವತ್ತೇನು ನಿಮ್ಮ ಮನೇಲಿ ಅಡುಗೆ?
ಹಾಕ್ತೀನಿ. ಇವತ್ತು ನಮ್ಮ ಮನೇಲಿ ಕಬಾಬು ಪಡ್ಡು,
ಕಬಾಬು ಕಬಾಬು
ಹ್ಞೂ,
ಕಬಾಬು ಪಡ್ಡು ಎಲ್ಲ ಮಾಡ್ತೀವಿ. ನಿಮ್ಗೆ ಸರ್ಪ್ರೈಸ್ ಆಗಿ ಗೊತ್ತಾಗುತ್ತೆ.
ಹೌದಾ?
ಎಲ್ಲರ ಫೇವ್ರೆಟ್ ಕಬಾಬ್ ಮಾಡ್ತಾ ಇದ್ದೀನಿ. ಆ ಅದು ಎಲ್ಲರ ಫೇವ್ರೆಟ್ ಅಂತ ಮುಂಚೆನೆ ಗೊತ್ತು ಎಲ್ಲರಿಗೂ.
ಈಗ ಎಣ್ಣೆಗೆ ಹಾಕಾಯ್ತಾ?
ಆ ಎಣ್ಣೆಗೆ ಆಗಿ ಬೇ ಬೇಯ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ.
ವಾವ್, ಸೂಪರ್
ಸೂಪರ್ ಅಲ್ವಾ?
ಇಲ್ಲಿ ಬೆಂಕಿ
ಸೂಪರ್.
ಬೇಯ್ತಾ ಇರೋದ್ ನೋಡಿದ್ರೆ ಒಂಥರ ಖುಷಿ ಆಗುತ್ತೆ.
ಓದು.
ನನಗೂ ಒಂಥರ ಖುಷಿ ಆಗ್ತೈತೆ ನೀನು ಮಾಡ್ತಿರೋದು ನೋಡಿದ್ರೆ.
ಎಷ್ಟು ನೀಟಾಗಿ ಮಾಡ್ತಾಯಿದೀಯ ನೋಡು.
ಹ್ಮ್ ಸರಿ, ಈಗ ಕಬಾಬ್ ಕಬಾಬ್ ಅದ್ರೊಳಗಡೆ ಇಡ್ತೀನಿ.
ಕೈ ಹುಷಾರು. ಬೆಂದಿದ್ಯಾ?
ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಅದೇ ಕಡೆಯಿಂದ ಬಿಸಿಯಿಂದ ಹೊಗೆ ಬಿಡ್ತಾ ಇದೆ. ಕೈ ಸುಟ್ಕೊಂಡ್ಬಿಟ್ಟಿದೆ.
ಕೈ ನಿಂತ್ಕೊಂಡು ನಂಗೇನು ಕಚ್ಚ.
ಓ ಗುಡ್ ಗರ್ಲ್ ನೋಡಿ.
ಗುಡ್ ಬಾಯ್.
ಈಗ ಒಂದ್ ಪಾತ್ರೆ ತಗೊಂಡು ಅದಕ್ಕೆ ಹಾಕ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ.
ಆಯ್ತು,
ಹ್ಮ್ ಈಗ ಇನ್ನೊಂದ್ ಕಬಾಬ್ ತಗೊಳ್ಳೋಣ.
ಬೆಂದಿದ್ದೆ ಹೋದ್ವಿ. ಇನ್ನೊಂದು ಕಬಾಬ್
ಇದೇ ಇದೊಂಚೂರು ಸಹಾಯ ಮಾಡ್ಬೇಕು ನಮ್ಗೆ. ಇದು ಯಾಕೆ ಹೇಳಿ ಕೊಟ್ಟಿರೋದು ಸಹಾಯ ಮಾಡಕ್ಕಂತಾನೆ. ಸುಮ್ಮನೆ ಕುತ್ಕೊಂಡ್ರೆ ಹೇಳಿ.
ಏಯ್, ಎಣ್ಣೆ ಚೆಲ್ಲುತ್ತೆ. ತುಂಬ ಡೀಪಾಗಿ ಇದು ಮಾಡ್ಕೋಬಾರ್ದು.
ಕಣ್ಣುಡಿ ಕಣ್ಣುಡಿ
ಮನೆಗೆ ಹಾಕೊಡಿ ಅಮ್ಮ.
ನೀವ್ ಯಾಕೊಳ್ಳೋ
ಎಲ್ಲಿ?
ನೀವ್ ಯಾಕೊಳ್ಳೋ ನೋಡಿ, ನಮ್ ತಮ್ಮ ಹೇಗೆ ತಯಾರು ಮಾಡ್ತಾರೆ ನೋಡಿ, ಎಷ್ಟು ಚೆನ್ನಾಗಿದೆ ನಮ್ ತಮ್ಮ.
ಅಮ್ಮ ಇದೊಂದು ಲಾಸ್ಟ್ ಕಬಾಬ್ನ ನಾನು ಹಾಕ್ತೀನಿ ಬಿಡಿ. ಚಿಕ್ಕ ಚಿಕ್ಕದ್ ನಂಗೆ ಉಳ್ಸಿರಿ, ನಾನು ಹಾಕ್ತೀನಿ. ದೊಡ್ಡ ಆಮೇಲೆ ಚಿಕ್ಕ ಚಿಕ್ಕದೆಲ್ಲ ನಂಗೆ ಉಳ್ಸಿ.
ಹ್ಞೂ
ಹಾಕೋತೀವಿ.
ಮತ್ತೆ ದೊಡ್ಡದು ಹಾಕ್ಬಿಡಿ, ಒಂದೇ ಒಂದ್ ಪೀಸ್ ನಾನು ಹಾಕಾಕ್ ಉಳ್ಸಿರಿ. ಮತ್ತೆ ದೊಡ್ಡದು ಹಾಕಿ,
ಬಿಡು.
ಮತ್ತೆ ದೊಡ್ಡದು ಹಾಕ್ಬಿಡಿ. ಹಾ ಅದಲ್ಲ, ಅದೇ.
ಏ
ಅಯ್ಯೋ ಈಗ ಸರಿ ಆಯ್ತು.
ನೋಡಿ ನಂಗೆ ಆ
ಸ್ಟಾರ್ಟಾ?
ಚಾಟು
ಹ್ಞೂ.
ಈಗ ಲಾಸ್ಟ್ ಎಲ್ಲ ಹಾಕಾಯ್ತು. ಇದೊಂದು ಲಾಸ್ಟ್ ಕಬಾಬ್ ಮಾತ್ರ ಉಳಿದಿದೆ. ಹಾ ನೋಡಿ
ವಾವ್, ಸೂಪರ್.
ಸೂಪರ್ ಎಲ್ಲ. ಇನ್ನೂ ಕಬಾಬ್ ಉಳ್ದಿದೆ, ನಿಮ್ಗೇನ್ ಗೊತ್ತಾ? ಇಲ್ಲಿ ನೋಡಿ, ಇನ್ನು ಎಷ್ಟು ಕಬಾಬ್ ಉಳ್ದಿದೆ.
ಇನ್ನು.